ಎಸ್, ಇಂತಹದ್ದೇ ಒಂದು ಪ್ರಕರಣ. ಸಕಲೇಶ್ಪುರದ ರವಿಕುಮಾರ್ ಅಂತಕ್ಕಂಥವ್ರು ತಮ್ಮ ಮಗನನ್ನ ಅಡ್ಮಿಷನ್ ಮಾಡ್ಲಿಕ್ಕೆ ಇಂಜಿನಿಯರಿಂಗಿಗೆ ಐವತ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕಟ್ತಾರೆ. ಅಡ್ವಾನ್ಸ್ ಕಟ್ಟಿ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಬೇರೆ ಕಾಲೇಜಲ್ಲೆಲ್ಲೋ ಸೀಟ್ ಆಗಿದೆ, ಮತ್ತೊಂದು ಇನ್ನೊಂದು ಅನ್ನೋ ಕಾರಣಕ್ಕೆ what ever. ಈ ಸಂದರ್ಭದಲ್ಲಿ ಫೋನ್ ಮಾಡಿ ಹೇಳ್ತಾರೆ, ಮೇಡಮ್ ಹಿಂಗೆ ಬೇರೆ ಕಡೆ ಸೀಟ್ ಆಗ್ಬಿಟ್ಟಿದೆ ಅಥವಾ ಮತ್ತೊಂದು ಇನ್ನೊಂದು ಕಾರಣ, ದಯವಿಟ್ಟು ನಮ್ಗೆ ಹಣ ವಾಪಸ್ ಕೊಡಿ ಅಂದಾಗ, ಎಸ್ ಬನ್ನಿ ನಾನು ದುಡ್ಡು ವಾಪಸ್ ಕೊಡಿಸ್ತೀನಿ ಅಂತ ಅವ್ರು ಭರವಸೆ ಕೊಡ್ತಾರೆ. ಅದಾದ ನಂತರ ತಾವು ಕಟ್ಟಿದ ಐವತ್ ಸಾವಿರ ರೂಪಾಯಿ ಇಸ್ಕೊಂಬರಕ್ಕೆ ಹೋದ್ರು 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 ಹತ್ತರಿಂದ ಹದಿನೈದು ಬಾರಿ ಹೋದ್ರು ಕೂಡ ಅವ್ರ ದುಡ್ಡು ವಾಪಸ್ ಕೊಡೋದಿಲ್ಲ. ಮುಂದುವರೆದು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ದುಡ್ಡು ಇಸ್ಕೊಳಕ್ ಬಂದಿದೀವಿ ಅಂತ ಅಂದ್ರೆ ಒಳಗಡಿಕೆ ಬಿಡೋದಿಲ್ಲ ಗೇಟಿಂದ. ಸುತ್ತಿ ಸುತ್ತಿ ಬೇಜಾರಾಗಿ ಅದಾದ ಮೇಲೆ ಒಂದಿಷ್ಟು ಸಂಘಟನೆಗಳಿಗೆ ವಿಚಾರ ತಿಳಿಸ್ತಾರೆ, ಸಂಘಟನೆಗಳೊಟ್ಟಿಗೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಮೇಡಮ್ ಬಹಳ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ. ಅಲ್ಲಿ ಯಾರೋ ಒಬ್ರು ಸ್ಥಳೀಯರನ್ನ ಇಟ್ಕೊಂಡು ಅದ್ ಹೆಂಗ್ ಇಸ್ಕೊಳ್ತೀರಿ ಇಸ್ಕೊಳ್ಳಿ ನೋಡೋಣ, ಅದ್ ಹೆಂಗೆ ಕಾನೂನು ಪ್ರಕಾರವಾಗಿ ಬನ್ನಿ ನೋಡೋಣ, ಲೀಗಲ್ ಆಗಿ ಬನ್ನಿ ನೋಡೋಣ ಅಂತ ಉಡಾಫೆ ಮಾತು ಮಾತಾಡ್ತಾರೆ. ನಿಮ್ಮಿಂದ ನೀವು ಫೀಸು ನೀವು ವಾಪಸ್ ಹೋಗಿದ್ರಿಂದ ನಮ್ಗೆ ಲಕ್ಷ ಲಕ್ಷ ಲಾಸ್ ಆಗೋಗ್ಬಿಟ್ಟಿದೆ, ಹಂಗಾಗಿ ನಾವು ದುಡ್ಡು ವಾಪಸ್ ಕೊಡೋದಿಲ್ರಿ ಅಂತ ಹೇಳ್ತಾರೆ. ಅದ್ ಹೆಂಗ್ ಇಸ್ಕೊಳ್ತೀರಿ ಇಸ್ಕೊಳ್ಳಿ ನೋಡೋಣ, ಅದೆಲ್ಲಿ ಹೋಗ್ತೀರಿ ಹೋಗಿ ನೋಡೋಣ. ಯಾವ್ದ್ರಿ ಇವೆಲ್ಲ? ಹಾ, ಸರ್ಕಾರ ಒಂದ್ ಫೀಸ್ ಹೇಳಿದ್ರೆ ನೀವ್ ಇಸ್ಕೊಳ್ತಾರ ಫೀಸ್ ಎಷ್ಟು ಅಂತ ಜನಕ್ಕೆ ಗೊತ್ತಿಲ್ವಾ? ಸರ್ಕಾರ ನಿಗದಿ ಮಾಡಿರೋಷ್ಟು ಫೀಸ್ ಮಾತ್ರ ಕಲೆಕ್ಟ್ ಮಾಡ್ತಾ ಇದ್ದೀರಾ? ಎಲ್ಲ ನಾರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ಕಾನೂನಾತ್ಮಕವಾಗಿ ಫಾಲೋ ಮಾಡ್ತಾ ಇದ್ದೀರಾ ನಿಮ್ಮ ಕಾಲೇಜ್ನವರು? ಯಾವ್ದೋ ಲುಪೋಲ್ಸ್ಗಳಿಲ್ವಾ ನಿಮ್ಮ ಕಾಲೇಜಲ್ಲಿ? ನ್ಯಾಯಯುತವಾಗಿ ಬನ್ನಿ ಕೊಡ್ತೀವಿ ಅಂತೆ, ಲೀಗಲ್ ಆಗಿ ಬನ್ನಿ ಕೊಡ್ತೀವಿ ಅಂತೆ. ಬಡವ್ರು ದುಡ್ಡು ಇಟ್ಕೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡ್ರೆ ಆಗುತ್ತೇನ್ರಿ? ಹಾ, ಪಾಪ ಬಡ ಪೋಷಕರು. ಎಸ್, ಅಲ್ಲಿ ಮಾತನಾಡಿದ್ದಾರೆ ನೋಡಿ. ಅಂಡ್ ಕೂಡಲೇ ಸಂಬಂಧಪಟ್ಟವರು ಮಧ್ಯಪ್ರವೇಶ ಮಾಡಬೇಕು, ಸಂತ್ರಸ್ತ ಪೋಷಕರಿಗೆ ನ್ಯಾಯ ಒದಗಿಸಬೇಕು ಅಂತ ವಿವಿಧ ಸಂಘಟನೆಗಳು ಆಗ್ರಹಿಸಿದ್ದಾವೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಳಗಿಂದ ಈ ವಿಡಿಯೋ ಎಲ್ಲ ಹರಿದಾಡ್ತಾ ಇದೆ. ಎಲ್ಲರೂ ಬಾಯಿಗೆ ಬಂದಂಗೆ ಕ್ಯಾಕ್ರು ಸುಗಿತಾ ಇದ್ದಾರೆ ಆಡಳಿತ ಮಂಡಳಿಗೆ, ದುಡ್ಡು ಮಾಡಕ್ ಒಂದು ಲಿಮಿಟ್ ಇರಬೇಕು ಅಂತ.
ಹೇಳಿ, ಏನಕ್ಕೆ ರಿಫಂಡ್ ಇಲ್ಲ? ಪಾಪ ಕಷ್ಟಪಟ್ಟು ಇವರೆಲ್ಲ ಮೆಣಸು ಗಿಡ ಬೆಳೆದು, ಶುಂಠಿ ಬೆಳೆದು, ತರಕಾರಿ ಬೆಳೆದು ದುಡ್ಡು ತಂದು ಕಟ್ಟಿರ್ತಾರೆ. ನೀವು ಯಾಕೆ ರಿಫಂಡ್ ಮಾಡಲ್ಲ?
Policy sir, ಪಾಲಿಸಿ.
ಹ? ಏನಂತಿದೆ ಪಾಲಿಸಿ?
ಕುತ್ಕೊಳ್ಳಿ ಸರ್, ನಾವು ಸರ್ ಒಂದ್ ನಿಮಿಷ, ನೀವು ಅಲ್ಲಿ ಕುತ್ಕೊಳ್ಳಿ.
ದುಡ್ಡು ಕಟ್ ಅಲ್ಲಲ್ಲ, ಏನ್ ಪಾಲಿಸಿ ಇದೆ ಅಂತ ಹೇಳ್ಬಿಡಿ. ಅಲ್ಲ, ಏನ್ ಪಾಲಿಸಿ ಇದೆ ನಿಮ್ದು ಹೇಳಿ, ನಿಮ್ ಪಾಲಿಸಿ ಹೇಳ್ಬಿಡಿ.
ಲೆಟ್ರಲ್ಲೇ ಕೊಡ್ತೀವಿ ಸರ್, ಲೆಟ್ರಲ್ಲಿ ಕೊಡ್ತೀವಿ.
ಲೆಟರ್ ಕೊಡಿರಂತೆ. ಎಷ್ಟು ಜನಕ್ಕೆ ಅನ್ಯಾಯ ಆಗ್ತಿದೆ ಬಡವರ ಮಕ್ಕಳಿಗೆ?
ಇಲ್ಲ ಸರ್, ನಾವು ನಾವು ಸರ್ ಒಂದ್ ನಿಮಿಷ, ಅಡ್ಮಿಷನ್ ಮಾಡುವಾಗ್ಲೇನೆ ಅವ್ರಿಗೆ ಹೇಳಿ ಕಳ್ಸಿದೀವಲ್ಲ, ನೀವು ಕುತ್ಕೊಳ್ಳಿ, ಕೊಡ್ತೀವಿ ಸರ್.
ಯಾಕೆ ಅನ್ಯಾಯ ಆಗ್ತಿಲ್ಲ? ಹ ಏನಂತ ಹೇಳಿದಿರಿ? ಅಲ್ಲಲ್ಲಿ ಹೇಳ್ಬಿಡಿ, ಇದು ಹೇಳ್ಬಿಡಿ, ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು.
ನಾನು ಇಂಪಾರ್ಟೆಂಟ್ ಸರ್, ನಾನು online meeting ಅಲ್ಲಿ ಇದ್ದೀನಿ,
Two hours wait madam, two hours
ಓಕೆ, ನಮಗೆ ತುಂಬಾ ಖುಷಿ
ಪ್ಲೀಸ್.
ನಾವು ವೇಟ್ ಮಾಡಿದೀವಿ.
ಮೇಡಮ್. ನಾವು ನಿಮಗೆ ತೊಂದರೆ ಕೊಡಕ್ ಬಂದಿಲ್ಲ. ರಕ್ಷಣಾ ವೇದಿಕೆ ಅಧ್ಯಕ್ಷ ಗಗನ್ ಗೌಡ ಅಂತ ಬಂದಿದ್ದೀನಿ ಇಲ್ಲಿ.
ನೀವು ಟೆನ್ ಡೇಸ್ ಅಲ್ಲಿ ಮೇಡಮ್ ನೀವು ಹೇಳಿದ್ರಿ.
ಹೇಳಿ ನಿಮ್ ಸಮಸ್ಯೆ ಹೇಳಿ.
ನನ್ನ ಸಮಸ್ಯೆ ಏನೂ ಇಲ್ಲ.
ನಮಗೆ ನಮಗೆ ಬೇಕಾಗಿರೋದು ಅವ್ರ ಪಾಪ ಅವ್ರು ಬಡವರಿದ್ದಾರೆ, ದುಡ್ಡು ಕೊಡಿ ವಾಪಸ್ಸು, ಅವ್ರು ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದೀವಿ.
ಹಾ, ಕೂತ್ಕೊಳ್ಳಿ ಸರ್. ಸರ್, ಅದು ನನ್ನ ಕೈಲಿ ಇಲ್ಲ, ಅದು ಯಾಕೆ ಯಾಕೆ ಯಾಕಾಗಲ್ಲ ಅಂತಂದ್ರೆ ಏನಣ್ಣ, ಯಾರ ಕೈಲಿದೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಬಂದಾಗ ನಾವು ಹೇಳಿದ್ವಿ ಅವ್ರಿಗೆ, ಅಡ್ಮಿಷನ್ ತಗೊಂಡ್ ಕ್ಯಾನ್ಸಲ್ ಮಾಡಂಗಿಲ್ಲ ಅಂತ.
ಯಾರ ಕೈಲಿದೆ? ಯಾರ ಕೈಲಿದೆ ಅಂತ? ಹಾ, ಏನಂತ ಹೇಳಿರ್ತೀರಿ?
ಕರೆಕ್ಟ್ ಅಲ್ವಾ?
ಹ್ಮ್ ಏನ್ ನಮಗೆ ಗೊತ್ತು ಹೇಳಿದ್ರ ಮೇಡಮ್?
ಹೇಳಿದ್ ನಾನು ಅವತ್ತನೇ ಕ್ಯಾನ್ಸಲ್
ಅವ್ರು ಸೈನ್ ಕೂಡ
Madam, madam,
ಮಾಡಿದ್ದೀನಿ
ಮಾಡ್ಕೊಟ್ಟಿದಾರಲ್ಲ sir.
madam,
ಹಾ
ಮೇಡಮ್. ಇಲ್ಲಿ ನೋಡಿ, ಕೇಳಿ, ಎಷ್ಟು ಸತಿ
madam, ನಾನು ಕಂಪ್ಲೀಟ್ ಮಾಡಿದ್ದೀನಿ.
Sir, ಒಂದ್ ಸೆಕೆಂಡ್, ಒಂದ್
ಬಂದಿದ್ದೀವಿ ಕೇಳಿ.
ಮೇಲ್ ಹಾಕ್ತೀನಿ ಅಂತ ಹೇಳಿದ್ರಿ,
ನಿಮಿಷ, ಒಂದ್
ಹೇಳಿ ಹೇಳಿ.
ಟೆನ್ ಡೇಸ್ ಅಲ್ಲಿ ರಿಪೋರ್ಟ್ ಮಾಡ್ತೀನಿ ಅಂದ್ರಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಿಮ್ಗೆ ನಾವು ಕೊಡಲ್ಲ ಅಂತ ಹೇಳಿದೀವಲ್ವಾ? ನಿಮ್ಗೆ ರೈಟಿಂಗ್ ಅಲ್ಲಿ ಬೇಕಲ್ವಾ ಸರ್?
ಹಾ, ರೈಟಿಂಗ್
ದಯವಿಟ್ಟು ಲೀಗಲ್ ಆಗಿ ಬನ್ನಿ ಸರ್, ಕೊಡ್ತೀವಿ ಲೆಟರ್.
ಲೀಗಲ್ ಆಗಿ ಬಂದಿರೋದು ಮೇಡಮ್, ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇರೋದು.
ಅದೇ ಹೇಳ್ತಾ ಇರೋದು, ಲೀಗಲ್ ಆಗಿ ಬನ್ನಿ, ನನ್ ಕೈಲಿಲ್ಲ ಅದು.
ಹಾ ಕುತ್ಕೊಳ್ಳಿ, ಲೆಟರ್ ಕೊಡ್ತೀರಾ ಕೊಡಲ್ಲ ಅಂತ ಲೆಟರ್
ಪ್ಲೀಸ್ ನೀವು ಅಲ್ಲಿ ಕೂತ್ಕೊಳ್ಳಿ, ನಾವು ಲೆಟರ್ ಕೊಡ್ತೀವಿ.
ಬಿಡಿ
ಕೊಡ್ತೀವಿ ಸರ್, ಲೆಟರ್ ಕೊಡ್ತೀವಿ,
ಕೊಡ್ತೀರಾ?
ಎಲ್ಲ ಹಾ.
ಓಕೆ ಓಕೆ, ಲೆಟರ್ ನಾವು ಕೊಡಿ, ಲೆಟರ್ ಕೊಡಿ.
ಪ್ಲೀಸ್ ಲೆಟರ್ ಕೊಡ್ತೀವಿ. ಆಯ್ತು ಸರ್.